ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 61ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸ್ವತಃ ರಾವಣನೇ ಯುದ್ಧಕ್ಕಿಳಿದು ರಾಮನ ಕೈಯಿಂದ ಸೋತಾಗ, ರಾಮನ ಕೈಯಿಂದ ಪರಾಜಿತನಾದಾಗ ಆತನು ಬಿಟ್ಟ ಒಂದೇ ಒಂದು ಬಾಣದ ಶಕ್ತಿಯನ್ನು ತಡೆದುಕೊಳ್ಳಲಾಗದೆ ರಾವಣನು ಇನ್ನೊಂದು ರಥವನ್ನೇರಿ ತನ್ನ ಅರಮನೆಗೆ ಹಿಂದಿರುಗಿ ತನಗೆ ಹಿಂದಿನಿಂದಲೂ ಬಂದಿರುವ ಎಲ್ಲ ಶಾಪಗಳನ್ನು ನೆನೆಸಿಕೊಂಡು ಇನ್ನು ತನಗೆ ಉಳಿಗಾಲವಿಲ್ಲವೆಂದು ಭಾವಿಸುತ್ತಾನೆ. ಅಂತಹ ತುರ್ತು ಸ್ಥಿತಿಯಲ್ಲಿ ತನ್ನ ಸೋದರನಾದ ಬ್ರಹ್ಮನ ಶಾಪದಿಂದ, ಬ್ರಹ್ಮನ ವರದಿಂದ ಯುಕ್ತನಾಗಿರುವಂತಹ ಕುಂಭಕರ್ಣನನ್ನು ಮೇಲಕ್ಕೆಬ್ಬಿಸಲು ಉದ್ಯುಕ್ತನಾಗುತ್ತಾನೆ. ಆಗಷ್ಟೇ 9 ದಿನಗಳ ಹಿಂದೆ ಮಂತ್ರಾಲೋಚನೆಯ ಸಂದರ್ಭದಲ್ಲಿ ಎಚ್ಚರವಾಗಿದ್ದಂತಹ ಕುಂಭಕರ್ಣನು ಮತ್ತೆ ಮಲಗಿ 9 ದಿನಗಳು ಕಳೆದಿರುತ್ತವೆ. ಮುಂದೆ 6 ತಿಂಗಳ ಕಾಲ ಮಲಗಿರುವವರೆಗೂ ತಾನು ತಡೆಯಲು ಸಾಧ್ಯವಿಲ್ಲವೆಂದು ಭಾವಿಸಿ ರಾಕ್ಷಸರನ್ನು ಕಳುಹಿಸಿ ಇನ್ನಿಲ್ಲದಂತಹ ಪ್ರಯತ್ನವನ್ನು ಪಟ್ಟು ಆತನ ಸಂಪೂರ್ಣವಾದ ಒಂದು ಸೇನೆಯು ಸಹಸ್ರ ಆನೆಗಳ ಶಕ್ತಿಯಿಂದ ಸಹಸ್ರ ಆನೆಗಳನ್ನು ಆತನ ಮೈಮೇಲೆ ಓಡಾಡಿಸುವ ಮೂಲಕ ಕೊನೆಗೂ ಕುಂಭಕರ್ಣನನ್ನು ಎಬ್ಬಿಸುತ್ತಾರೆ. ಎದ್ದ ಕುಂಭಕರ್ಣನು ತನಗಾಗಿ ಕಾದಿಟ್ಟಿದ್ದ ಅಪಾರ ಆಹಾರದ ರಾಶಿಯನ್ನು, ಮಾಂಸಗಳ ರಾಶಿಯನ್ನು, ಮದ್ಯವನ್ನು, ರಕ್ತವನ್ನು ಕುಡಿದವನಾಗಿ ತೃಪ್ತನಾಗಿ ನಂತರ ರಾವಣನ ದರ್ಶನಕ್ಕಾಗಿ ರಾವಣನ ಅರಮನೆಯತ್ತ ಬರುತ್ತಿರುವನು. ಕೋಟೆಯ ಹೊರಗಿನಿಂದಲೇ ಆತನನ್ನು ನೋಡಿದಂತಹ ಕಪಿವೀರರು ಕೂಡ ಭಯಗ್ರಸ್ತರಾಗಿರುವರು. ಬಳಿಕ ಆ ಮಹಾ ತೇಜೋವಂತನು ಸಮರ್ಥನೂ ಆದ ರಾಮನು ಧನುಸ್ಸನ್ನು ತೆಗೆದುಕೊಂಡು ಮಹಾಶರೀರಿಯಾದ ಕಿರೀಟಧಾರಿಯಾಗಿದ್ದ ಕುಂಭಕರ್ಣನನ್ನು ನೋಡಿದನು. ಪರ್ವತಾಕಾರದಿಂದ ಕಾಣುತ್ತಾ ಮಳೆಯ ಮೋಡವನ್ನು ಹೋಲುತ್ತಾ ಬಂಗಾರದ ತೋಳ್ಬಳೆಗಳನ್ನು ತೊಟ್ಟು ಪೂರ್ವದಲ್ಲಿ ಆಕಾಶವನ್ನು ಆಕ್ರಮಿಸುತ್ತಿದ್ದ ಜಗತ್ ಪ್ರಭುವಾದ ನಾರಾಯಣನಂತೆ ಕಾಣುತ್ತಿದ್ದ ಆ ರಾಕ್ಷಸ ಶ್ರೇಷ್ಠನನ್ನು ಮತ್ತೊಮ್ಮೆ ಕಂಡು ಕಪಿಗಳ ಮಹಾ ಸೈನ್ಯವು ಓಡಲಾರಂಭಿಸಿತು. ಸೈನ್ಯವು ಓಡಿ ಹೋಗುತ್ತಿರುವುದನ್ನು, ರಾಕ್ಷಸನು ಬೆಳೆಯುತ್ತಿರುವುದನ್ನು ನೋಡಿ ರಾಮನು ಆಶ್ಚರ್ಯಚಕಿತನಾಗಿ ವಿಭೀಷಣನಿಗೆ ಇಂತೆಂದನು: ಎಲೈ ವೀರನೇ, ಲಂಕೆಯಲ್ಲಿ ಕಾಣುತ್ತಿರುವ ಕಿರೀಟಧಾರಿಯಾದ ಹೊಂಬಣ್ಣದ ಕಣ್ಣುಗಳಿಂದ ಕೂಡಿದ ಪರ್ವತಪ್ರಾಯನಾದ ಇವನು ಯಾರು? ಮಿಂಚಿನಿಂದ ಕೂಡಿದ ಮೇಘದಂತೆ ಇರುವನು. ಭೂಮಿಗೆಲ್ಲ ಒಬ್ಬನೇ ಧ್ವಜಪ್ರಾಯನಾಗಿರುವ ಮಹಾಪುರುಷನಿಲ್ಲಿ ಕಾಣುತ್ತಿರುವನು. ಈತನನ್ನು ಕಂಡು ವಾನರರೆಲ್ಲರೂ ಅಲ್ಲಲ್ಲೇ ಓಡಿ ಹೋಗುತ್ತಿರುವರು. ಈ ಮಹಾಪುರುಷನು ಯಾರು? ರಾಕ್ಷಸನೋ ಅಸುರನೋ ಹೇಳು. ಈ ವಿಧದ ಭೂತವನ್ನು ನಾನು ನೋಡಿದ್ದೇ ಇಲ್ಲ.
ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡಿಕೊಳ್ಳುವ ರಾಜಪುತ್ರ ರಾಮನು ಕೇಳಲು ಮಹಾಬುದ್ಧಿವಂತನಾದ ವಿಭೀಷಣನು ರಾಮನಿಗೆ ಇಂತೆಂದನು. ಯುದ್ಧದಲ್ಲಿ ಯಮನು ಇಂದ್ರನು ಯಾರಿಗೆ ಸೋತರೋ ಅಂತಹ ಪ್ರತಾಪಶಾಲಿಯಾದ ಈ ಕುಂಭಕರ್ಣನು ವಿಶ್ರವಸ್ಸಿನ ಮಗನು. ಈತನ ಗಾತ್ರವನ್ನು ಹೋಲುವ ಇನ್ನೊಬ್ಬ ರಾಕ್ಷಸನಿಲ್ಲ. ರಾಮ, ಈತನಿಂದ ಯುದ್ಧದಲ್ಲಿ ದೇವದಾನವರು, ಯಕ್ಷರು, ಸರ್ಪಗಳು, ರಾಕ್ಷಸರು, ಗಂಧರ್ವರು, ವಿದ್ಯಾಧರ ಕಿನ್ನರರು ಸಾವಿರ ಗಟ್ಟಲೆಯಾಗಿ ಧ್ವಂಸ ಮಾಡಲ್ಪಟ್ಟಿರುವರು. ಕೈಯಲ್ಲಿ ಶೂಲವನ್ನು ಹಿಡಿದಿರುವ ವಿಶಾಲ ನೇತ್ರಗಳುಳ್ಳ ಮಹಾಬಲಿಷ್ಠನಾದ ಕುಂಭಕರ್ಣನನ್ನು ಕೊಲ್ಲಲು ದೇವತೆಗಳಿಗೆ ಕೂಡ ಆಗದೆ ಹೋಯಿತು. ಈತನು ಯಮನೆಂದು ಭ್ರಾಂತಿಗೊಂಡರು. ಇತರ ರಾಕ್ಷಸ ಶ್ರೇಷ್ಠರಿಗೆ ವರದಾನದಿಂದ ಬಲವಿದ್ದರೆ ಕುಂಭಕರ್ಣನು ಸ್ವಭಾವದಿಂದಲೇ ತೇಜೋವಂತನು, ಮಹಾಬಲಾಢ್ಯನು. ಈ ಮಹಾಪುರುಷನು ಹುಟ್ಟಿದೊಡನೆಯೇ ಹಸಿವಿನಿಂದ ಪೀಡಿತನಾಗಿ ಅನೇಕ ಸಹಸ್ರ ಪ್ರಾಣಿಗಳನ್ನು ತಿಂದುಬಿಟ್ಟನು. ಹೀಗೆ ಭಕ್ಷಿತರಾಗುತ್ತಿದ್ದ ಪ್ರಜೆಗಳು ಭಯಪಟ್ಟು ಇಂದ್ರನನ್ನು ಮೊರೆಹೊಕ್ಕು ಆತನಿಗೆ ವಿಚಾರವನ್ನು ತಿಳಿಸಿದರು. ವಜ್ರಾಯುಧಧಾರಿಯಾದ ದೇವೇಂದ್ರನು ಕೋಪಗೊಂಡು ಕುಂಭಕರ್ಣನನ್ನು ಹರಿತವಾದ ವಜ್ರಾಯುಧದಿಂದ ಹೊಡೆದನು. ಇಂದ್ರನ ವಜ್ರಾಯುಧದಿಂದ ಪೆಟ್ಟು ತಿಂದ ಈ ಮಹಾತ್ಮನು ನಡುಗಿದನು. ಕೋಪದಿಂದ ಬಹಳವಾಗಿ ಕೂಗಿಕೊಂಡನು. ಸತ್ವಶಾಲಿಯಾದ ಕುಂಭಕರ್ಣನ ಅತ್ಯಧಿಕ ಧ್ವನಿಗೆ ಭಯಪಟ್ಟು ಭೂಮಿಯು ನಡುಗಿತು. ಆಗ ಮಹಾಬಲಾಢ್ಯನಾದ ಕುಂಭಕರ್ಣನು ಕೋಪದಿಂದ ದೇವೇಂದ್ರನ ಐರಾವತದಿಂದ ದಂತವನ್ನು ಕಿತ್ತೆಳೆದು ಇಂದ್ರನ ಎದೆಗೆ ಹೊಡೆದನು. ಕುಂಭಕರ್ಣನ ಹೊಡೆತಕ್ಕೆ ಬಹಳ ನೊಂದು ಇಂದ್ರನು ಕೋಪದಿಂದ ಮನಸ್ಸಿನಲ್ಲಿ ಉರಿದು ಬೀಳುತ್ತಿದ್ದನು. ಕೂಡಲೇ ದೇವತೆಗಳು, ಬ್ರಹ್ಮರ್ಷಿಗಳು, ದಾನವರು ದುಃಖಗೊಂಡರು. ಇಂದ್ರನಾದರೂ ಪ್ರಜೆಗಳನ್ನು ಕರೆದುಕೊಂಡು ಬ್ರಹ್ಮದೇವನ ನಿಲಯಕ್ಕೆ ತೆರಳಿದನು. ಅವರೆಲ್ಲರೂ ಕುಂಭಕರ್ಣನ ದುಷ್ಟ ಸ್ವಭಾವವನ್ನು ಬ್ರಹ್ಮನಿಗೆ ತಿಳಿಸಿದರು. ಪ್ರಜೆಗಳನ್ನು ಭಕ್ಷಿಸುವುದನ್ನು, ದೇವತೆಗಳನ್ನು ಸೋಲಿಸುವುದನ್ನು, ಆಶ್ರಮಗಳನ್ನು ಧ್ವಂಸ ಮಾಡುವುದನ್ನು, ಅಧಿಕವಾಗಿ ನರಸ್ತ್ರೀಯರನ್ನು ಅಪಹರಿಸುವುದನ್ನು ತಿಳಿಸುತ್ತಾ, ಈ ಪ್ರಕಾರ ಈತನು ನಿತ್ಯವೂ ಪ್ರಜೆಗಳನ್ನು ತಿನ್ನುತ್ತಿದ್ದರೆ ಸ್ವಲ್ಪ ಕಾಲದಲ್ಲಿಯೇ ಲೋಕದಲ್ಲಿ ಪ್ರಜೆಗಳೇ ಇರುವುದಿಲ್ಲ, ಲೋಕವೆಲ್ಲವೂ ಶೂನ್ಯವಾಗುತ್ತದೆ ಎಂದು ಅರುಹಿದರು. ಇಂದ್ರನ ಮಾತು ಕೇಳಿ ಸರ್ವಲೋಕಕ್ಕೂ ಸೃಷ್ಟಿಕರ್ತನಾದ ಬ್ರಹ್ಮನು ರಾಕ್ಷಸರಿಗೆ ಕರೆಯ ಕಳುಹಿಸಿದನು. ಕುಂಭಕರ್ಣನನ್ನು ನೋಡಿದನು. ಕುಂಭಕರ್ಣನನ್ನು ನೋಡಿದೊಡನೆಯೇ ಬ್ರಹ್ಮನೇ ನಡುಗಿ ಹೋದನು. ಆತನನ್ನು ನೋಡಿ ಸವಿನುಡಿಗಳಿಂದ ಬ್ರಹ್ಮನು ಆತನನ್ನು ಸಮಾಧಾನಪಡಿಸಿ ಅನಂತರ, ನಿಜವಾಗಿಯೂ ನೀನು ಲೋಕನಾಶಕ್ಕಾಗಿಯೇ ವಿಶ್ರವಸ್ಸಿನ ಮೂಲಕ ಹುಟ್ಟಿರುವೆ. ಆದ ಕಾರಣ ನೀನು ಇಂದು ಮೊದಲಾಗಿ ಸತ್ತವನಂತೆ ಮಲಗಿರು ಎಂದು ಬಿಟ್ಟನು. ಬ್ರಹ್ಮನ ಶಾಪವು ತಟ್ಟಿ ಆಗಲೇ ಬ್ರಹ್ಮನ ಎದುರಿಗೆ ಆತ ಬಿದ್ದನು. ಆಗ ಬಹಳ ಭಯಗೊಂಡು ರಾವಣನು, ಬಂಗಾರದ ಮರವು ಚೆನ್ನಾಗಿ ಬೆಳೆದು ಫಲ ಕೊಡುವ ಕಾಲದಲ್ಲಿ ಕತ್ತರಿಸಲ್ಪಟ್ಟಿತು. ಬ್ರಹ್ಮ, ನಿನ್ನ ಸ್ವಂತ ಮರುಮಗ ಅಂದರೆ ಮೊಮ್ಮಗನ ಮಗ ಈ ನಮ್ಮ ಮಗನನ್ನು ಈ ರೀತಿಯಾಗಿ ಶಪಿಸುವುದು ನ್ಯಾಯವಲ್ಲ. ಆದರೆ ನಿನ್ನ ಮಾತು ಸುಳ್ಳಾಗದು. ಈತನು ಮಲಗುವನು, ಸಂಶಯವಿಲ್ಲ. ಈತನು ಮಲಗುವುದಕ್ಕೂ ಎಚ್ಚರವಾಗಿರುವುದಕ್ಕೂ ಒಂದು ಕಾಲ ನಿಗದಿಯನ್ನು ಮಾಡು ಎಂದು ರಾವಣನು ಕೇಳಿದನು. ರಾವಣನ ಮಾತನ್ನು ಕೇಳಿ ಬ್ರಹ್ಮನು, ಇವನು 6 ತಿಂಗಳು ಮಲಗಿ ಒಂದು ದಿನ ಎಚ್ಚರವಾಗಿರುವನು. ಈ ವೀರನು ಒಂದು ದಿನದಲ್ಲಿ ಹಸಿವಿನಿಂದ ಬಾಯ್ದೆರೆದುಕೊಂಡು ಭೂಮಿಯಲ್ಲಿ ಸುತ್ತಿ ಬರುತ್ತಾ ಕೋಪಗೊಂಡ ಬೆಂಕಿಯಂತೆ ಪ್ರಜೆಗಳನ್ನು ತಿನ್ನುವನು ಎಂದು ಹೇಳಿದನು. ರಾಜನಾದ ರಾವಣನು ನಿನ್ನ ಪರಾಕ್ರಮಕ್ಕೆ ಅಂಜಿ ವ್ಯಸನಗೊಂಡು ಈಗ ಕುಂಭಕರ್ಣನನ್ನು ಎಚ್ಚರಗೊಳಿಸಿರುವನು. ಎಲೈ ವೀರನೇ, ಭಯಂಕರ ಪರಾಕ್ರಮಿಯಾದ ಇವನು ಈಗ ತನ್ನ ಶಿಬಿರದಿಂದ ಹೊರಟಿರುವನು. ಬಹಳವಾಗಿ ಕೋಪಗೊಂಡು ವಾನರರನ್ನು ತಿನ್ನುತ್ತಾ ಓಡುವನು. ಕಪಿಗಳು ಕುಂಭಕರ್ಣನನ್ನು ನೋಡಿದುದಕ್ಕೇ ಓಡಿ ಹೋದರು. ಯುದ್ಧದಲ್ಲಿ ಕೋಪಗೊಂಡ ಇವನನ್ನು ವಾನರರು ಹೇಗೆ ನಿವಾರಿಸುವರು? ಇದು ಬಹಳ ಎತ್ತರವಾದ ಒಂದು ಯಂತ್ರವೆಂದು ಕಪಿಗಳೆಲ್ಲರಿಗೂ ಹೇಳೋಣ. ಹೀಗೆಂದು ತಿಳಿದು ಕಪಿಗಳು ಈಗ ಭಯವನ್ನು ತೊರೆಯುವರು. ಕಾರಣಯುತವಾಗಿ ಸೌಜನ್ಯದಿಂದ ಹೇಳಿದ ವಿಭೀಷಣನ ಮಾತನ್ನು ಕೇಳಿ ರಾಮನು ಆಗ ಸೇನಾಧಿಪತಿಯಾದ ನೀಲನಿಗೆ, ಎಲೈ ಅಗ್ನಿಕುಮಾರ, ನೀನು ಹೋಗಿ ಲಂಕೆಯ ಹೆಬ್ಬಾಗಿಲುಗಳನ್ನು, ಮಾರ್ಗಗಳನ್ನು, ಪ್ರವೇಶ ಸ್ಥಳಗಳನ್ನು ತಡೆಗಟ್ಟಿ ಸೈನ್ಯಗಳೆಲ್ಲವನ್ನು ವ್ಯೂಹರಚನೆ ಮಾಡಿ ನಿಲ್ಲಿಸು. ಗಿರಿ ಶಿಖರಗಳನ್ನು, ಮರಗಳನ್ನು, ಕಲ್ಲುಗಳನ್ನು ಶೇಖರಿಸಿಡು. ಕಪಿಗಳೆಲ್ಲರೂ ಕೈಗಳಲ್ಲಿ ಬೆಟ್ಟಗಳನ್ನು ಹಿಡಿದು ಆಯುಧ ಸಹಿತರಾಗಿ ನಿಂತಿರಲಿ ಎಂದು ಹೇಳಿದನು. ಕಪಿಶ್ರೇಷ್ಠನು ವಾನರ ಸೇನಾಪತಿಯೂ ಆದ ನೀಲನು ರಾಮನಿಂದ ಆಜ್ಞಪ್ತನಾಗಿ ಕಪಿಸೈನ್ಯಕ್ಕೆ ಸೂಕ್ತ ರೀತಿಯಲ್ಲಿ ಆಜ್ಞಾಪಿಸಿದನು. ಆಗ ಪರ್ವತ ಗಾತ್ರದವರಾದ ಗವಾಕ್ಷ, ಶರಭ, ಹನುಮಂತ, ಅಂಗದರು ಗಿರಿ ಶಿಖರಗಳನ್ನು ಹಿಡಿದುಕೊಂಡು ಬಾಗಿಲುಗಳ ಕಡೆಗೆ ನಡೆದರು. ರಾಮನ ಮಾತನ್ನು ಕೇಳಿ ವಿಜಯಶೀಲರಾದ ವಾನರ ವೀರರು ಶತ್ರು ಸೈನ್ಯವನ್ನು ವೃಕ್ಷಗಳಿಂದ ಹಿಂಸೆಗೊಳಿಸಿದರು. ಭಯಂಕರವಾದ ಆ ಕಪಿಸೈನ್ಯವು ಆಗ ಬೆಟ್ಟದ ಬಳಿಗೆ ಬಂದು ಸೇರಿದ ದೊಡ್ಡ ಮೇಘರಾಶಿಯಂತೆ ಬೆಟ್ಟಗಳನ್ನು ಹಿಡಿದೆತ್ತಿರುವ ಕಂಗೊಳಿಸುವ ಕೈಗಳಿಂದ ವಿರಾಜಿಸಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 61ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.